ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಡ್ಯಾನಿಯಲ್ ಅವರು ಕಾರ್ಪೊರೇಟ್ ಎಲೆಕ್ಷನ್ಗೆ ಆಕಾಂಕ್ಷಿಯಾಗಿದ್ದಾರೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಎಲ್ಲರಿಗೂ ನಮಸ್ಕಾರ ಸರ್. ಡ್ಯಾನಿಯಲ್ ಅವರು ಈಗ ಕಾರ್ಪೊರೇಟರ್ ಎಲೆಕ್ಷನ್ಗೆ ಅಪ್ಲಿಕೇಶನ್ ಹಾಕಿದ್ದಾರೆ. ಅವ್ರು ಒಳ್ಳೆ ಕ್ಯಾಂಡಿಡೇಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕೆ ಅವ್ರು ನಾನು ಸುಮಾರು ವರ್ಷದಿಂದ ನೋಡ್ತಾ ಇದ್ದೀನಿ, ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದಾರೆ ಅವ್ರ ಕಡೆ, ಅವ್ರ ವಾರ್ಡ್ ಕಡೆ, ಕೆ.ಆರ್. ಪುರಂ ಕಡೆ ಎಲ್ಲ ತುಂಬಾ ಬಡವ್ರಿಗೆ ಇವ್ರಿಗೆ ಎಲ್ಲಾರ್ಗು ಸಹಾಯ ಮಾಡೋದ್ರಿಂದ ಹಿಡಿದು A to Z ಎಲ್ಲ ಮಾಡ್ತಿದ್ದಾರೆ. ಒಂದು ಯುವಕ ಬಂದು ನಿಂತ್ಕೊಂಡು ಕಾರ್ಪೊರೇಟರ್ ಆಗ್ತಿದ್ದಾರೆ ಅಂದ್ರೆ ಯುವಕರಿಗೆ ಎಲ್ಲಾರ್ಗು ಜೊತೆಗೆ ತಗೊಂಡ್ ಹೋಗೋದಾಗ್ಲಿ, ಮಹಿಳೆಯರ ಜೊತೆಗೆ ತಗೊಂಡ್ ಕೆಲಸ ಮಾಡೋದ್ರಿಂದಾಗಿ ಎಲ್ಲದಲ್ಲೂ ಅವ್ರು ತುಂಬಾ ಮುಂದೆ ಮುಂದಿನ ಆಲೋಚನೆನೂ ತುಂಬಾ ಚೆನ್ನಾಗಿದೆ. ಎಜುಕೇಶನ್ಸ್ ಬಗ್ಗೆ ಆಗ್ಲಿ ಎಲ್ಲದಲ್ಲೂ ಅವರು ನಾ ಹೇಳೋದು ಕಮ್ಮಿ, ಮಾಡೋದು ಜಾಸ್ತಿ ಅನ್ನೋದನ್ನ ಅವರು ಮಾಡಿ ತೋರಿಸ್ತಾರೆ ಅನ್ನೋದು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಮತ್ತೆ ಒಂದೇ ಒಂದು ವಿಷಯ ಮೇಡಮ್, ಮತ್ತೆ ರಿಪಿಟೇಷನ್ ರಿಪಿಟೇಷನ್ ಪ್ರಶ್ನೆ ಅಂತಲ್ಲ. ಈಗ ಏನ್ ಕೇಳಿದ್ರು, ಒಂದು ಐದು ಗ್ಯಾರಂಟಿ ಸಕ್ಸಸ್ ಮಾಡಿಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು. ನಮ್ಗೆಲ್ಲ ಎಫರ್ಟ್ ಹಾಕಿ ಒಂದು 80ರಿಂದ 90 ಸಾವಿರ ಕೋಟಿ ಬಡವರಿಗೆ ತಲುಪ್ತಾ ಇದೆ. ಈ ಒಂದು ಯೋಜನೆಗಳು, ಈ ಒಂದು ಕಾಮಗಾರಿಗೆ ಒಂದು ಒಳ್ಳೆ ಅಭಿಪ್ರಾಯಗಳು ಒಂದು ಕಾರ್ಪೊರೇಟರ್ ಆಗೋದಕ್ಕೆ ಏನಾದ್ರು ಯೂಸ್ಫುಲ್ ಆಗ್ಬೋದಲ್ಲ?
ಏನಕ್ಕಾಗಲ್ಲ ಸರ್, ಹಾಗೆ ಆಗುತ್ತೆ. ನೋಡಿ, ಫಸ್ಟ್ ಬೇರೆ ಸರ್ಕಾರ ಇರೋ ಟೈಮಲ್ಲಿ ನಮ್ಮ ಕರ್ನಾಟಕದಲ್ಲಿ ಬಡತನ ಜಾಸ್ತಿ ಆಗಿತ್ತು. ಇವಾಗ ಬಡತನ ಕಮ್ಮಿ ಆಗಿದೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಏನಕ್ಕೆ ನಮ್ಮ ಪಂಚ ಗ್ಯಾರಂಟಿಯಿಂದ ಊಟ ಇಲ್ದಿರ ಅಲಿತಾ ಇದ್ದಿರೋರು ಎಲ್ಲ ಈಗ ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದ್ದಾರೆ, ಆರಾಮಾಗಿ ನಿದ್ದೆ ಮಾಡ್ತಿದ್ದಾರೆ. ಅವ್ರಿಗೆ ಒಳ್ಳೆ ಒಳ್ಳೆ ಸೌಕರ್ಯಗಳು ಸಿಗ್ತಾ ಇದೆ. ಕರೆಂಟ್ ಬಿಲ್ಲಿಂದ ಹಿಡಿದು, ಏನು ಊಟದಿಂದ ಹಿಡಿದು ಎಲ್ಲ. ಇನ್ನೇನ್ ಬೇಕು ನೋಡಿ, ಜೀವನ ಮಾಡೋದಕ್ಕೋಸ್ಕರ ಏನ್ ಬೇಕು? ಎಜುಕೇಶನ್ ಬೇಕು, ಹೊಟ್ಟೆಗೆ ಊಟ ಬೇಕು, ಓಕೆನಾ? ಮನೇಲಿ ನೆಮ್ಮದಿಯಾಗಿ ಇರೋದಕ್ಕೋಸ್ಕರ. ಯಾಕಂದ್ರೆ ಹೊಟ್ಟೆಗೆ ಊಟ ಇಲ್ಲ ಅಂದ್ರೆ ಜೀವನ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಸರ್. ಇವಾಗ ಹೊಟ್ಟೆ ತುಂಬಾ ತಿಂದು ಮಲಗ್ತಿದ್ದಾರೆ. ಯುವಕರಿಗೆ ಎಜುಕೇಶನ್ಗೋಸ್ಕರನು ಇವಾಗ ಡಿಗ್ರಿ ಮಾಡಿರೋರ್ಗೆ ಏನು 3,000, ಅವ್ರ ಕೆಲಸ ಸಿಗೋರ್ಗು 3,000 ಸಿಗುತ್ತೆ. ಇನ್ನ ಡಿಗ್ರಿ ಓದ್ತಾ ಇರೋರ್ಗೆ 1,500 ಸಿಗ್ತಾ ಇದೆ. ಎಜುಕೇಶನ್ ಸಿಗ್ತಾ ಇದೆ, ದುಡ್ಡು ಸಿಗ್ತಾ ಇದೆ ನಮ್ಮ ಸರ್ಕಾರದಿಂದ. ಇನ್ನೇನ್ ಬೇಕು ಬೇಕು ಸರ್? ಬೇರೆ ಸರ್ಕಾರಗಳು ಇದನ್ನ ಮಾಡ್ತಾರಾ? ಬೇರೆ ಸರ್ಕಾರಗಳು ಬರೀ ಮಾತುಗಳು ಹೇಳ್ತಾರೆ ವಿನಃ ಏನು ಮಾಡ್ಕೋಂತದಿಲ್ಲ. ಬಟ್ ನಮ್ಮ ಸರ್ಕಾರ ನುಡ್ದಂತೆ ನಡೆದಿದೆ, ಅದೇ ಪ್ರಕಾರ ನಡ್ಕೊಂಡು ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ ಅಂತ ಹೇಳ್ತೀವಿ. ಅದೇ ಪಕ್ಷದ ನಮ್ಮ ಕ್ಯಾಂಡಿಡೇಟ್ಸ್ಗಳು ಅಷ್ಟೇ ನುಡ್ದಂತೆ ನಡೀತಾರೆ ಅನ್ನೋದು ಭರವಸೆ ನಮಗೂ ಇದೆ ಸರ್.